ವರ್ಷ ನನಗೂ ಮೇಡ್ಲೇರಿ ವೀರಪ್ಪನಿಗೂ ನಂಟು ಕಳೆದ 35 ವರ್ಷ. ಯಾವನು ಆತನಿಗೆ ನಡ್ಕೊಳ್ತಾನೆ ಅವನು ಪಡ್ಕೊಳ್ತಾನೆ. ಮೇಡ್ಲೇರಿ ವೀರಪ್ಪನಿಗೆ ಯಾರು ನಡ್ಕೊಳ್ತೀರಿ ಅವನು ಪಡ್ಕೊಳ್ತಾನೆ. ಯಾರು ಶೆಟಿತೀರಿ ಅವನ ಮುಂದೆ ಅವನ ಸೊಂಟ ಮುರಿದು ಕುಂದ್ರಿಸ್ಬಿಡ್ತಾನೆ. ಇದು ನನ್ನ ಅನುಭವ. ಕಳೆದ ಬೀರಪ್ಪಗಳು, ಕೆಲವೊಂದು ಬೀರಪ್ಪಗಳು ಇರ್ತಾವ, ಅವು ಕಣ್ಣು ಮುಚ್ಕೊಂಡು ಕೊಟ್ರೆ ಸುಮ್ಮನೆ ಕೊಟ್ಟೇ ಕೊಟ್ಬಿಡ್ತಾವ. ಮೇಡ್ಲೇರಿ ವೀರಪ್ಪನ ಹಂಗಲ್ಲ, ಅವತ್ತು ದುಡಿ ಅವತ್ತು ತಿನ್ನು, ನಿನಗೇನು ಬೇಕು ನಾನಿದ್ದೀನಿ ನೋಡ್ಕೊಂತಾನೆ. ನನ್ನ ಹೆಂಗೆಂಗ ಕಾಪಾಡ್ತಾನೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ನಿಮಗೆಲ್ಲರೂ ಕೂಡ ಗೊತ್ತಾಗಬೇಕು. 2023 ನವೆಂಬರ್ 27ನೇ ತಾರೀಕು ಮೇಡ್ಲೇರಿಯಿಂದ ಬೀರಪ್ಪ ಕಾಗಿನೆಲೆ ಕಡೆ ಮಖ ಮಾಡ್ದ. 2023 ನವೆಂಬರ್ 27ನೇ ತಾರೀಕು, 28, 29, 30, 3 ದಿವಸ ಕಾಗಿನೆಲೆಯಲ್ಲಿ ಕಾರ್ಯಕ್ರಮ. ಸಿದ್ದರಾಮಯ್ಯನವರು ಕೂಡ ಬಂದಿದ್ರು. 27ನೇ ತಾರೀಕು ಪ್ರತಿ ವರ್ಷನೂ ಕೂಡ ಕಾಗಿನೆಲೆಗೆ ಬರ್ಬೇಕಾದ್ರೆ ಬೆಳಿಗ್ಗೆ 6 ಗಂಟೆಗೆ ಅವನ ಪಾಲ್ಕಿ ಎದ್ದಾಳದು. ಅವತ್ತು 11 ಗಂಟೆಗೆ ಪಾಲ್ಕಿ ಎದ್ದಾಳದು. ನಮ್ಮಲ್ಲಿ ನಿಮಗೆ ಇನ್ನೊಂದು ಮಾತನ್ನು ಹೇಳ್ತೇನೆ ನಾನು. ನಮ್ಮ ವಯ್ಯನಗೌಡರು ಹೇಳಿದ್ರು ಕನಕದಾಸರ ಬಗ್ಗೆ, ರಾಯಣ್ಣನ ಬಗ್ಗೆ ಅಂತ. ಹಾಲುಮತ ಸಮಾಜದಲ್ಲಿ ಸ್ವತಂತ್ರ ಹೋರಾಟಕ್ಕೋಸ್ಕರ ಹೋರಾಟ ಮಾಡಿದಂತಹ ಸಂಗೊಳ್ಳಿ ರಾಯಣ್ಣನು ಕೂಡ ಹುಟ್ಟಿದ. ಆ ಹೋರಾಟ ಮಾಡುವಂತಹ ಸಂಗೊಳ್ಳಿ ರಾಯಣ್ಣನನ್ನ ಹಿಡ್ಕೊಡುವಂತವ್ರು ಕೂಡ ಹುಟ್ಟಿದ್ರು. ಅರ್ಥ ಆಗ್ತಿದೆಯಾ? ಸ್ವತಂತ್ರ ಹೋರಾಟ ಮಾಡಕ್ಕೆ ಹೋರಾಟ ಮಾಡುವಂತ ರಾಯಣ್ಣನೂ ಕೂಡ ಹುಟ್ಟಿದ. ಆ ರಾಯಣ್ಣ ಹೋರಾಟ ಮಾಡುವಂತ ರಾಯಣ್ಣನ ಬ್ರಿಟಿಷರಿಗೆ ಹಿಡ್ಕೊಡುವಂತಹ ನೀಚರು ಕೂಡ ಹುಟ್ಟಿದ್ರು. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಮೇಡ್ಲೇರಿ ಬೀರಪ್ಪ ಕಾಗಿನೆಲೆ ಕಡೆ ಮಖ ಮಾಡಿದಂತ ಸಂದರ್ಭದಲ್ಲಿ ಒಂದು ಊರಲ್ಲಿ ಬಿಸಿಲಂಬ್ಲಿ ಉಣ್ತಾರೆ. ಯಾವೂರು? ಅಂಸಾಪುರ, ಅಂಸಾಪುರ ಅಂತ. ಅಂಸಾಪುರದಲ್ಲಿ ಬಿಸಿಲಂಬ್ಲಿ ಉಂಡು ಮುಂದಿನ ಊರಿಗೆ ಗುಡುಗೂರ ಮೈದೂರಿಗೆ ಬರಬೇಕು, ಗುಡುಗೂರಿಗೆ ಬರಬೇಕು. ಆ ಬರುವಂತ ಸಂದರ್ಭದಲ್ಲಿ ಆ ತುಂಗಭದ್ರ ಚಾನಲಿನ ಸೇತುವೆ ಇದೆ, ಸೇತುವೆ ಇದೆ. ಆ ಸೇತುವೆಯಲ್ಲಿ ದೊಡ್ಡ ದೊಡ್ಡ ಹೆಜ್ಜೆನುಗಳು ಕಟ್ಟಿದ್ರು, ದೊಡ್ಡ ದೊಡ್ಡ ಹೆಜ್ಜೆನುಗಳು, ದೊಡ್ಡ ದೊಡ್ಡ ಹೆಜ್ಜೆನುಗಳು. ಅಂಸಾಪುರದಿಂದ ಪಾಲ್ಕಿ ಎತ್ತಿದ್ರು. ಯಾರು ರಾಯಣ್ಣನ ಇಟ್ಕೊಟ್ಟಂತ ವಂಶಸ್ಥರಿದ್ರಲ್ಲ, ರಾಯಣ್ಣನ ಹಿಡ್ಕೊಟ್ಟಂತ ವಂಶಸ್ಥರು ದೇವರು ಬರುವಂತ ಸಂದರ್ಭದಲ್ಲಿ ಹೋಗಿ ಹೆಜ್ಜನಿಗೆ ಕಲ್ಲೊಡೆದ್ರು. ಹೆಜ್ಜನಿಗೆ ಕಲ್ಲೊಡೆದ್ರು. ಸುಮಾರು 15 ಜನ ವೆರಿ ಸೀರಿಯಸ್. ಕಾರಣ ಏನಂದ್ರೆ ಕಾಗಿನೆಲೆಯಲ್ಲಿ ನಡೆಯೋ ಕಾರ್ಯಕ್ರಮನ ಕೆಡಿಸ್ಬೇಕು ಅಂತ. ಹೆಜ್ಜೆನಿಗೆ ಕಲ್ಲೊಡೆದಂತ ಸಂದರ್ಭದಲ್ಲಿ ಸುಮಾರು ಜನಗಳಿಗೆ ಜೇನು ಕಚ್ತು. ಒಂದು ಇಬ್ರು ಬಹಳ ಸೀರಿಯಸ್ ಅಂದ್ರೆ ಸೀರಿಯಸ್. ಜೇನು ಕಡಿದ್ರೆ ಹೆಂಗಿರುತ್ತ ನಮ್ಗೆ ಗೊತ್ತಾಯ್ತಲ್ಲ, ಗೊತ್ತಲ್ಲ? ಏನಾದ್ರು ಮುತ್ರಿಕೆಯನ್ನು ಕಡಿತಂತಂದ್ರೆ ಬದುಕಿರೋ ಇತಿಹಾಸ ಇಲ್ಲ. ಇದೇ ಹುಲಿಯಪ್ಪ ಒನ್ನತ್ತಿ ಆಸ್ಪತ್ರೆಗೆ ಹೋಸ್ಟ್ ಜನ, ರಾಣೆಬೆನ್ನೂರು ಆಸ್ಪತ್ರೆಗೆ ಹೋಸ್ಟ್ ಜನ. ರಾಣೇಬೆನ್ನೂರು ಆಸ್ಪತ್ರೆ ಕರ್ಕೊಂಡು ಹೋದ್ರೆ ಒಬ್ಬನಂತೂ ರಾಣೇಬೆನ್ನೂರು ಆಸ್ಪತ್ರೆಲಿ ಇಟ್ಕೊಂಡ್ಲಿಲ್ಲ, ಬಹಳ ಸೀರಿಯಸ್, ಇದು ಏನಾಗುತ್ತೋ ಗೊತ್ತಿಲ್ಲ, ಹೊತ್ಕೊಂಡೋಗ್ರಿ ಅಂತ. ಅದನ್ನ ಸೀದಾ ಹಾವೇರಿ ಆಸ್ಪತ್ರೆ ಕರ್ಕೊಂಡೋದ್ವಿ. ನೀವು ಇದನ್ನ ಕೇಳಬೇಕು. ಅದನ್ನ ಕೇಳಿದ ಮೇಲೆ ನಾವು ನೀರು ಕೂಡ ಕುಡಿಯಕ್ಕಾಗ್ಲಿಲ್ಲ, ನೀರು ಕೂಡ ಒಂದು ಗುಟ್ಟು ಕುಡಿಯಕ್ಕಾಗ್ಲಿಲ್ಲ. ಯಾಕೆ ಮಾತನ್ನ ಹೇಳ್ತಿದ್ರೆ, ಯಾರು ನಡ್ಕೊಂತಾರೋ ಅವನು ಪಡ್ಕೊಂತಾನೆ. ಎಂತ ಕೆಲಸ ಆಯ್ತಲ್ಲಪ್ಪ, ಎಂತ ಕೆಲಸ. ಹುಲಿಯಪ್ಪನಿಗೂ ಸಮಾಧಾನ ಇಲ್ಲ, ನಮಗೂ ಸಮಾಧಾನ ಇಲ್ಲ, ದೇವ್ರ ಜೊತೆ ಸಂಬಂಧರಿ ಸಮಾಧಾನ ಇಲ್ಲ. ಜೇನುಳ ಕಡ್ದು ಬಿಟ್ಟವು. ಒಬ್ಬ ಸೀರಿಯಸ್ ಸೀರಿಯಸ್. ಅಂಕ್ಸಾಪುರದಿಂದ ಗುಡುಗೂರು, ಮೈದೂರು ಮತ್ತೆ ಎಲ್ಲ ಬಂದು ಸಂಜೆ 7 ಗಂಟೆಗೆ ಕಾಕೋಳ ಬಂತು. ಸಂಜೆ 7 ಗಂಟೆಗೆ ಕಾಕೋಳ. ನಮ್ಮ ಕಾಗಿನೆಲೆ ದೇವ್ರು ಯಾವಾಗ ಬಂದ್ರು ಕೂಡ ಕಾಕೋಳದಲ್ಲಿ ಮತ್ತೆ ಎದುರುಗೊಳ್ಕೊಂತೇನೆ ನಾನು. ಮತ್ತೆ ಮಠಕ್ಕೆ ಬಂದಾಗಲೂ ಕೂಡ ಎದುರುಗೊಳ್ಕೊಂತೇನೆ ಯಾವಾಗಲೂ. ಆ ಕಾಕೋಳಕ್ಕೆ ಬರುವಂತ ಸಂದರ್ಭದಲ್ಲಿ ಒನ್ನತಿಯಲ್ಲಿರ್ತಕ್ಕಂಥವ್ರು, ಟ್ರೀಟ್ಮೆಂಟ್ ತಗೊಂಡಿರ್ತಕ್ಕಂಥವ್ರು ಡಿಸ್ಚಾರ್ಜ್ ಆದ್ರು. ರಾಣೆಬೆನ್ನೂರು ತಾಲೂಕಲ್ಲಿ ರಾಣೆಬೆನ್ನೂರು ತಾಲೂಕು ಆಸ್ಪತ್ರೆಯಲ್ಲಿ ಇರ್ತಕ್ಕಂಥವ್ರು ಡಿಸ್ಚಾರ್ಜ್ ಆದ್ರು. ವೆರಿ ಸೀರಿಯಸ್, ತುಂಬಾ ಸೀರಿಯಸ್ ಇರ್ತಕ್ಕಂಥ ಹಾವೇರಿಯಲ್ಲಿ ಟ್ರೀಟ್ಮೆಂಟ್ ತಗೊಂತಿರ್ತಕ್ಕಂಥ ವ್ಯಕ್ತಿ ಮೇಡ್ಲೇರಿ ಬೀರಪ್ಪ. ಮೇಡ್ಲೇರಿ ಬೀರಪ್ಪ ಕಾಕೋಳಕ್ ಬರೋದ್ರೊಳಗಡೆ ಎಷ್ಟು ಜನಕ್ಕೆ ಜೇನುಳ ಕಡ್ದಿದ್ರು ಅವರೆಲ್ಲರೂ ಸುರಕ್ಷಿತವಾಗಿ ಕಾಕೋಳಕ್ ಬಂದು ದೇವರನ್ನ ಸೇರಿರ್ತಕ್ಕಂಥದ್ದು ಇದು ನಡೆದ ಘಟನೆ ಅನ್ನುವಂಥದ್ದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಇದು ನಡೆದ ಘಟನೆ. ಮೇಡ್ಲೇರಿ ಬೀರಪ್ಪ ನಮ್ಮನ್ನು ಕೈ ಬಿಡ್ಲಿಲ್ಲ, ಮೇರೆ ಬೀರಪ್ಪ ನನ್ನ ಕೈ ಬಿಡ್ಲಿಲ್ಲ. ಇದು ಸಣ್ಣ ಉದಾಹರಣೆ. ಇಂಥ ಘಟನೆ ನೂರಾರು ಘಟನೆಗಳು ಮೇಡ್ಲೇರಿ ಬೀರಪ್ಪನ ಹತ್ರ ಇದ್ದಾವೆ. ಕಾಗಿನೆಲೆಗೆ ಬಂದಾಗಲೂ ಕೂಡ ಒಂದೊಂದು ಪವಾಡಗಳನ್ನು ಮಾಡಿ ಹೋಗಿರ್ತಕ್ಕಂಥದ್ದು ಕೂಡ ನಾನು ಪ್ರತ್ಯಕ್ಷವಾಗಿ ಕಂಡಿದ್ದೀನಿ. ಹಾಗಾಗಿ ಅವನ ಮುಂದೆ ನಾವೇನಿಲ್ಲ, ಅವನ ಮುಂದೆ ನಾವು ಒಂದು ತೃಣ ಸಮಾನ. ಇಲ್ಲಿ ಯಾಕೆ ಹಿಂಗಾಯ್ತು ಅನ್ನುವಂಥದ್ದನ್ನ ನೀವು 5 ನಿಮಿಷ ನಿಮ್ಮ ನಿಮ್ಮ ಮನಸ್ಸಾಕ್ಷಿಗಳನ್ನ ಕೇಳ್ಕೊಳ್ಳಿ. ಮೆಡ್ಲೇರಿ ಬೀರಪ್ಪ ಬಂದಾಗ ಯಾಕೆ ಹಿಂಗ್ ಘಟನೆ ಆಯ್ತು? ಒಂದಲ್ಲ ಒಂದು ತಪ್ಪುಗಳು ನಿಮಗೆ ಕಾಣುತ್ತವೆ. ಆ ತಪ್ಪು ಏನನ್ನೋದು ನನಗೆ ಅಲ್ಲಿ ಗೊತ್ತಿದೆ, ನಾನು ಸಭೆಯಲ್ಲಿ ಹೇಳೋದಿಲ್ಲ. ನಿಮ್ಮ ತಪ್ಪುಗಳನ್ನು ನೀವು ಸರಿಪಡಿಸ್ಕೊಂಡ್ರೆ ಬಹುಶಃ ನೀವು ಮನುಷ್ಯರಾಗ್ತೀರಿ, ನೀವು ಕೂಡ ಧನ್ಯತಾ ಭಾವನೆಯಲ್ಲಿ ಬದುಕ್ತೀರಿ ಅನ್ನುವಂಥದ್ದು. ಯಾಕೆ ಮಾತನ್ನ ಹೇಳ್ತೀನಿ ಅಂತಂದ್ರೆ, ನಾನೊಬ್ಬ ಸ್ವಾಮೀಜಿ, ಇವತ್ತು ಕೂಡ ನಾನು ಮೇಗಳೇರಿ ಬೀರಪ್ಪನಿಗೆ ತಲೆ ಬಾಗ್ತೇನೆ. ಅವನತ್ರ ನಾನು, ನಂದು, ನನ್ನಿಂದಲೇ ಅನ್ನುವಂತಹ ಸೊಕ್ಕು, ದಿಮಾಕ, ಸೆಡವು ಮೇಡ್ಲೇರಿ ಬೀರಪ್ಪನ ಹತ್ರ ಯಾವತ್ತೂ ನಡೆಯಲ್ಲ, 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 ನಡೆಯಲ್ಲ. ನಿನ್ನಿಂದ ಕಣಯ್ಯ ಅಂತ ಒಂದು ಮಾತು ಹೋಗ್ಬಿಡ್ರಿ, ನೀರಲ್ಲಿ ಕಲ್ಲೆತ್ತದ ಹಾಗೆ ನಿಮ್ಮ ಕೆಲಸಗಳು ನಡೀತಾವೆ. ನಿನ್ನಿಂದ ಇದು ನೀನೇ, ನಂದೇನಿಲ್ಲ, ನಾನೊಬ್ಬ ನಿಮಿತ್ತ, ನಾನೊಬ್ಬ ಕೆಲಸ ಮಾಡ್ತಿದ್ದೇನೆ ಅಷ್ಟೇ, ಇದೆಲ್ಲವೂ ಕೂಡ ನಿಂದಪ್ಪ ಅಂತಂದು ನೀವು ಮೇಡ್ಲೇರಿ ಬೀರಪ್ಪನ ಮುಂದಿಟ್ಕೊಂಡು ಹೋದ್ರೆ ನಿಮ್ಮ ಎಲ್ಲಾ ಸಮಸ್ಯೆಗಳು ಬಾವಿಯಲ್ಲಿ ಇರುವಂತಹ ಕಲ್ಲನ್ನ ನೀರಲ್ಲಿ ಎತ್ತಬೇಕಾದ್ರೆ ಎಷ್ಟು ಈಜಿಯಾಗಿ ಬರುತ್ತೋ ಅಷ್ಟು ಈಜಿಯಾಗಿ ಬರುತ್ತೆ. ಅದಕ್ಕೆ ಸ್ವಂತ ಉದಾಹರಣೆ ನಾನೇ. ಇವತ್ತೇನು ಪರಶುರಾಮಣ್ಣ ಹೇಳಿದ್ರು, ನನಗೆ ಡಾಕ್ಟರೇಟ್ ಪ್ರಶಸ್ತಿ ಕೊಟ್ರು, ಸ್ವಾಮೀಜಿ ಹಂಗ್ ಕೆಲಸ ಮಾಡಿದ್ರು, ಹಿಂಗ್ ಕೆಲಸ ಮಾಡಿದ್ರು. ಇವತ್ತು ಹೇಳ್ತೀನಿ, ನಾನು ಏನೇ ಕೆಲಸ ಮಾಡಿದ್ರು ಆ ಮೇಡ್ಲೇರಿ ಬೀರಪ್ಪನ ಭಂಡಾರ ಬಿಟ್ರೆ ನನಗೇನು ಗೊತ್ತಿಲ್ಲ. ಅವನ್ ಭಂಡಾರ ಹಾಕೋದು 7 ಕೋಟಿ 7 ಕೋಟಿ ಅಂತ ಚಾಲು ಮಾಡು ನಡೆಸ್ಕೊಂತಾನ. ಮತ್ತೆ ನನ್ನ ಹತ್ರ ಕೋಟಿಗಟ್ಟಲೆ ದುಡ್ಡಿದೆ ಅಂತಂದಲ್ಲ, ನನ್ನ ಹತ್ರ 5 ಪೈಸೆ ದುಡ್ಡಿರೋದಿಲ್ಲ. ಯಾವ ಕೆಲಸನೂ ಕೂಡ ನಿಲ್ಲಿಸಿಲ್ಲ. ಈಗ ಬಂದ್ರು ಕೂಡ ನನ್ನ ಹತ್ರ 5 ಪೈಸೆ ದುಡ್ಡಿಲ್ಲ. ನಾಳೆ ನಾನು ಈ ಕೆಲಸ ಮಾಡ್ತೀನಿ ಅಂತಂದ್ರೆ ಮುಕ್ಕಳಿ ಮೇಲೆ ಒತ್ತು ಕಳಿಸಿರ್ತಾನೆ, ಹೋಗಲೇ ದುಡ್ಡು ಕೊಟ್ಟಪ್ಪ ಅವನಿಗೆ ಅಂತ ಅವನನ್ನ ನಡೆಸ್ತಾನೆ. ಹಾಗಾಗಿ ಅರಪನಾಳು ಕೂಡ ಅಲ್ಲಿ ಹುಲಿಕಟ್ಟೆಯಲ್ಲಿ ಆದಂತಹ ನೋವಿಗೆ ನಾನು ಬರೋದಿಲ್ಲ ಅಂತಂದೆ. ಪರಶುರಾಮಣ್ಣ ಇಲ್ಲಿ ಬನ್ರಿ ಗೊತ್ತಿ, ಹುಡುಗರು ಹಠ ಮಾಡ್ತಿದ್ದಾರೆ ಅಂತ. Because ನಾನು ಬಂದಿದ್ದೆ ಅಂದ್ರೆ ನನ್ನ ಸ್ವಾಮಿ ಇಲ್ಲಿದ್ದಾನೆ, ನನ್ನ ದೈವ ಇಲ್ಲಿದೆ, ನಾನು ಅದನ್ನ ನೋಡ್ಕೋಬೇಕು, ಮಾತಾಡ್ಸ್ಕೊಂಡು ಹೋಗ್ಬೇಕು, ಅದ್ರ ಜೊತೆಗೆ ಬಂದಂತ ಭಕ್ತರನ್ನ ಮಾತಾಡ್ಸ್ಕೊಂಡು ಹೋಗ್ಬೇಕು ಅನ್ನೋ ಆಲೋಚನೆ ಇಟ್ಕೊಂಡು ಬಂದಿದ್ದೇನೆ ಅನ್ನುವಂಥದ್ದು. ಹಾಗಾಗಿ ಅಂತಹ ಬೆಂಕಿಯಾದಂತಹ ದೇವರು ಇವತ್ತು 2 ಹಳ್ಳಿಗಳಿಗೂ ಬಂದಿದ್ದಾರೆ. ಬೆಂಕಿ ನಮ್ಮ ಮನೆಯ ದೀಪನೂ ಆಗುತ್ತೆ, ಬೆಂಕಿ ನಮ್ಮ ಮನೆಯ ಬಣವೆಗಳನ್ನ ಸುಡ್ಲಿಕ್ಕೂ ಆಗುತ್ತೆ ಅನ್ನುವಂಥದ್ದು.
ತಮ್ಮ ಕ್ಲೀನ ಮಾಡಿದನು.
ಮೇಡ್ಲೇರಿ ಬೀರಪ್ಪನನ್ನ ದೀಪವಾಗಿ ಬಳಸ್ಕೊಳ್ಳುವಂಥದ್ದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಮೇಡ್ಲೇರಿ ಬೀರಪ್ಪನನ್ನ ನಿಮ್ಮ ಮನೆಯನ್ನ ಬೆಂಕಿಯಾಗಿ ಹಚ್ಕೊಳ್ಳುವಂಥದ್ದು ಕೂಡ ನಿಮಗೆ ಬಿಟ್ಟಿದ್ದು ಅನ್ನುವಂಥದ್ದು. ಹಾಗಾಗಿ ನನಗೆ ಇವತ್ತು 49 ವರ್ಷದಲ್ಲಿ ನಾನು ಆ ಭಗವಂತನನ್ನ ನನ್ನ ಮಠದ ಜ್ಯೋತಿಯಾಗಿ ಬಳಸ್ಕೊಂಡಿದ್ದೀನಿ, ಅವನು ಜ್ಯೋತಿಯಾಗಿ ಬೆಳಗ್ತಾ ಇದ್ದಾನೆ ಅನ್ನುವಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಒಟ್ಟಾರೆ ನಿಮ್ಮ ತಪ್ಪಿನ ಅರಿವು ನೀವು ಗೊತ್ತಾಗಬೇಕು. ಅದು ಹುಲಿಕಟ್ಟೆ ಗ್ರಾಮಸ್ಥರಿರ್ಬೋದು, ಮೇಡ್ಲೇರಿ ಗ್ರಾಮಸ್ಥರಿರ್ಬೋದು, ನಿಮ್ಮ ತಪ್ಪಿನ ಅರಿವು ಆದರೆ ನೀವು ಮನುಷ್ಯರಾಗ್ತೀರಿ. ಆ ದೇವಸ್ಥಾನವನ್ನು ಕಟ್ಟಿ ಲೋಕಾರ್ಪಣೆ ಮಾಡಿದ್ಕೂ ಕೂಡ ಸಾರ್ಥಕತೆ ಆಗುತ್ತೆ ಅನ್ನುವಂತಹ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಬೇಕು. ನಮಗೆ ದೇವಸ್ಥಾನ ಬಹಳ ಭಕ್ತಿಗೆ ಬೇಕಾಗಿರ್ತಕ್ಕಂಥದ್ದು. ದೇವಸ್ಥಾನ ಕಟ್ಟಿ ದೇವರುಗಳನ್ನ ಮಾಡ್ಕೊಳ್ಳುವಂಥದ್ದೇ ಜೀವನ ಅಲ್ಲ. ನಮ್ಮ ಜೀವನಕ್ಕೆ ಮತ್ತಷ್ಟು ಆಧಾರಗಳಾಗಿರ್ತಕ್ಕಂಥ ಅಂಶಗಳನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಂಡು.